ಎಲ್ಲರಿಗೂ ನಮಸ್ಕಾರ. ಸಿರಿ ಸ್ಟಡಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತ ಈ ವಿಡಿಯೋದಲ್ಲಿ ನಿಮ್ಗೆಲ್ಲರಿಗೂ ಯಾವ ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡಾಕ್ತೀನಿ ಅಂತಂದ್ರೆ, ನನ್ನ ಅಭ್ಯಾಸವನ್ನ ಬದಿಗಿಟ್ಟು ಈ ವಿಡಿಯೋ ಮಾಡಾಕ್ತೀನಿ. ಯಾಕಂದ್ರೆ ಬಹಳಷ್ಟು ಜನ ಸಿಲೆಬಸ್ ಬಗ್ಗೆ ಕೇಳಾಕ್ತಿದ್ರಿ, ಯಾವ ಸಬ್ಜೆಕ್ಟಿಗೆ ಯಾವ ಬುಕ್ಸ್ಗಳನ್ನ ನೀವು ಓದಾಕತ್ತೀರಿ ಅಂತ ಹೇಳಿ. ಅದ್ರ ಬಗ್ಗೆ ನಾನು ವಿಡಿಯೋ ಮಾಡಿನೇ ಹೇಳ್ಬೇಕಾಗಿತ್ತು. ವ್ಲಾಗಲ್ಲಿ ಕಂಟಿನ್ಯೂ ಆಗಿ ಹೇಳ್ತಾನೆ ಇರ್ತೀನಿ. ಮೊನ್ನೆ ಒಂದು ಕಂಪ್ಯೂಟರ್ ಬಗ್ಗೆ ಹೇಳಿದ್ದೆ ಮತ್ತು ನಿನ್ನೆ GK ಬಗ್ಗೆ ಹೇಳಿದ್ದೆ. ಬಟ್ ಆದ್ರೂ ಪೂರ್ತಿಯಾಗಿ ಕೇಳಿರಲ್ಲ. ಜಸ್ಟ್ ಒಂದು 2-3 ನಿಮಿಷ ಕಂಟಿನ್ಯೂ ಮಾಡಿ ಆಮೇಲೆ ಸ್ಟಾಪ್ ಮಾಡಿದ್ರಿ ಅಂತಂದ್ರ ನಾನು ಹೇಳಿರುವಂತಹ ಮಾಹಿತಿ ನಿಮ್ಗೇನು ಗೊತ್ತಾಗಲ್ಲ. ಹಂಗೆ ಹೇಳ್ತಾ ಹೇಳ್ತಾನೆ ಫ್ಲೋ ಅಲ್ಲಿ ನಾನು ಎಲ್ಲ ಏನೇನು ಅದಕ್ಕೆ ಸಂಬಂಧಪಟ್ಟಿರುವಂಥದ್ದು ವಿಷಯದ ಬಗ್ಗೆ ನನ್ನ ಪರ್ಸನಲ್ ಏನು ನಾನು ಓದೋದಕ್ಕೆ ಯಾವ ರೀತಿ ಟ್ರಿಕ್ಸ್ಗಳನ್ನ ಯೂಸ್ ಮಾಡ್ತಿರ್ತೀನಿ, ಯಾವ್ದು ಓದ್ತಿರ್ತೀನಿ ಎಲ್ಲನೂ ಕೂಡ ಹೇಳ್ತಿರ್ತೀನಿ. ಬಟ್ ನೀವು ಅದು ವಿಡಿಯೋ ಪೂರ್ತಿಯಾಗಿ ನೋಡ್ಲಿಲ್ಲ ಅಂತಂದ್ರ ಅದು ನಿಮ್ಗೆ ನಾನು ಹೇಳಿರುವಂತಹ ವಿಷಯ ನಿಮ್ಗೆ ಪೂರ್ತಿಯಾಗಿ ತಲುಪುದಿಲ್ಲ. ಆದ್ರೂ ಇರ್ಲಿ, ಯಾಕಂದ್ರೆ ಎಲ್ಲರೂ ಓದ್ತಿರ್ತಾರಲ್ಲ, ನಾನು ವಿಡಿಯೋ ಫುಲ್ ನೋಡ್ರಿ ಅಂತ ಹೇಳಕ್ ಬರಲ್ಲ. ಆದ್ರೆ ನನ್ನ ವಿಡಿಯೋಸ್ಗಳು ಗೃಹಿಣಿಯರಿಗೆ ಮೋಟಿವೇಟ್ ಆಗ್ತಾವು ಅಂತೇಳಿ ಸಾಬೀತೈತೆ. ಯಾಕಂತಂದ್ರೆ ಬಹಳಷ್ಟು ಜನ ಕಮೆಂಟ್ ಮಾಡಿರಿ, ನಿಮ್ ವಿಡಿಯೋಸ್ಗಳನ್ನ ನೋಡಿ ನಾವು ಮೋಟಿವೇಟ್ ಆಗಿ ಅಭ್ಯಾಸ ಮಾಡೋದಕ್ಕೆ ಪ್ರಾರಂಭ ಮಾಡ್ತೀವಿ. ಹೌದು, ಎಷ್ಟೇ ಒತ್ತಡ ಅಥವಾ ಎಷ್ಟೇ ನಮ್ಮ ಮನೆ ಕೆಲ್ಸಗಳಿದ್ರೂ ಕೂಡ ನಮಗಂತ ಅಭ್ಯಾಸಕ್ಕೆ ಟೈಮ್ ಮಾಡಿಕೊಂಡು ನಾವು ಅಭ್ಯಾಸ ಮಾಡಲೇಬೇಕು. ಮತ್ತು ಇವತ್ತ ನಾವು ಚರ್ಚೆ ಮಾಡುತ್ತಿರುವಂತಹ ವಿಷಯ ಏನಂತಂದ್ರೆ, PSTRಗಾಗಿ ಯಾವ ಸಬ್ಜೆಕ್ಟ್ಸ್ಗಳನ್ನ ಓದಬೇಕು, ಜೊತೆಗೆ ಯಾವ ಬುಕ್ಸ್ಗಳನ್ನ ಮತ್ತು ಯಾವ ವಿಡಿಯೋಸ್ಗಳನ್ನ ನಾನು ನೋಡಕತ್ತೀನಿ ಅಂತ ಹೇಳಿ ಇವತ್ತಿನ ವಿಡಿಯೋದೊಳಗ ನಿಮ್ಗೆ ಇನ್ಫಾರ್ಮ್ ಮಾಡ್ತೀನಿ. ಫಸ್ಟ್ PSTR ಅಲ್ಲಿ ಬರುವಂತಹ ವಿಷಯಗಳ ಬಗ್ಗೆ ಚರ್ಚೆ ಮಾಡೋಣ. ಒಂದು GK ಬರ್ತೈತಿ, ಒಂದು ಕನ್ನಡ GK 15 ಮಾರ್ಕ್ಸಿಂದ ಇರ್ತೈತಿ. ಅದ್ರೊಳಗೆ ಮೆಂಟಲ್ ಎಬಿಲಿಟಿ ಕೂಡ ಆ್ಯಡ್ ಇರ್ತೈತಿ. ಒಂದ್ 2-3 ಕ್ವಶನ್ಸ್ ಬರ್ಬೋದು ಮೆಂಟಲ್ ಎಬಿಲಿಟಿ, ಅದರಲ್ಲಿ GK ಒಳಗನೆ ಆ್ಯಡ್ ಆಗ್ತೈತಿ. ಮತ್ತು ಪ್ರಚಲಿತ ಘಟನೆಗಳು ಮತ್ತು ಕೆಲವೊಂದಿಷ್ಟು ಬುಕ್ಸ್ಗಳ ಬಗ್ಗೆ ಅದ್ರ ಬಗ್ಗೆ ಎಲ್ಲ ಕೇಳ್ತಾರೆ. ಬುಕ್ಸ್, ಈ ಬುಕ್ಸ್ ಅನ್ನ ಬರ್ದವ್ರು ಯಾರು, ಈ ರೀತಿ ಎಲ್ಲ ಕ್ವಶನ್ಸ್ ಬರ್ತಾವು GK ಒಳಗ. ನೆಕ್ಸ್ಟ್ ಕನ್ನಡ ಮತ್ತು ಇಂಗ್ಲಿಷ್. ಕನ್ನಡ 20 ಮಾರ್ಕ್ಸಿಗೆ, ಇಂಗ್ಲಿಷ್ 25 ಮಾರ್ಕ್ಸಿಗೆ ಮತ್ತು ಸೈಕಾಲಜಿ 25, ನೆಕ್ಸ್ಟ್ ಕಂಪ್ಯೂಟರ್ ಅವೇರ್ನೆಸ್ 25, ಸೋಷಿಯಲ್ ಇದು ಸಾರಿ EVS ಅಥವಾ ಎನ್ವಿರಾನ್ಮೆಂಟಲ್ ಸ್ಟಡೀಸ್ ಅಂತೀವಿ, ಅದು ಕೂಡ 20 ಮಾರ್ಕ್ಸಿಗೆ. ಇನ್ನೊಂದು ಯಾವ್ದು ಉಳಿತು ಲಾಸ್ಟಲ್ಲಿ ಮ್ಯಾಥ್ಸ್ 20 ಮಾರ್ಕ್ಸಿಗೆ. ಟೋಟಲಿ ಈ ರೀತಿಯಾಗಿ 7 ಸಬ್ಜೆಕ್ಟ್ಗಳು ಇದರಲ್ಲಿ ಅದಾವು. GK ಒಳಗ ಎಲ್ಲ ಆಲ್ರೌಂಡ್ ಎಲ್ಲ ಕವರ್ ಮಾಡ್ತಾರ ಅವರು.
ಈಗ ಸಪ್ರೇಟಾಗಿ ನಮ್ಮ TETಗೆ ಏನು ಸಬ್ಜೆಕ್ಟ್ಸ್ಗಳಿದ್ದವಲ್ಲ, GK ಬಿಟ್ರೆ ಉಳ್ಕಿದ್ದು ಇನ್ನೊಂದು ಯಾವ್ದು ಆ್ಯಡ್ ಆಗ್ತದಂದ್ರೆ ಕಂಪ್ಯೂಟರ್ ಅವೇರ್ನೆಸ್. ಇಷ್ಟು ಸ್ಟಾರ್ಟ್ ಆಗ್ತಾವ. ಫಸ್ಟಿಗೆ GK ಬಗ್ಗೆ ಹೇಳ್ಬಿಡ್ತೀನಿ. ನಾನು ಯಾವ ರೀತಿ ಸ್ಟಡಿ ಮಾಡಾಕ್ತೀನಿ ಅದನ್ನೇ ಹೇಳೋದು, ನಾನು ಅದನ್ನು ಬಿಟ್ಟು ಬೇರೆ ಏನೂ ಹೇಳಲ್ಲ ನಿಮಗ. GKದ ಸಲುವಾಗಿ ನಾನು ಯಾವ ರೀತಿ ಸ್ಟಡಿ ಮಾಡಾಕ್ತೀನಿ ಅಂತಂದ್ರ, ಈಗ ಸ್ಪರ್ಧಾ ವಿಜೇತ ಬುಕ್ಸ್ ಅನ್ನ ಓದ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡೀನಿ. ಫುಲ್ ನನಗೆ ಜನವರಿಯಿಂದ ಓದ್ಕೊಳ್ಳೋದಕ್ಕೆ ಆಗಂಗಿಲ್ಲ, ಇದೇ ಬಹಳಷ್ಟು ಐತಿ. ಆದಷ್ಟು ಜೂನಿಂದ ಓದ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡೀನಿ. ಕೆಲವೊಂದಿಷ್ಟು ಜನ ನೀವು ಬುಕ್ ಯಾಕೆ ಓದಾಕ್ತೀರಿ, ಮ್ಯಾಗ್ಝಿನ್ ಯಾಕೆ ಓದಾಕ್ತೀರಿ, ವಿಡಿಯೋಸ್ಗಳದಾವ ಅದ್ರ ಬಗ್ಗೆನೆ ಅಂತ ಹೇಳಿ. ಬಟ್ ಎಲ್ಲಾನು ವಿಡಿಯೋಸ್ಗಳನ್ನ ನೋಡ್ಕೋತ ಕೂತ್ರ ಬಹಳಷ್ಟು ಮೈಂಡ್ ಒಂದು ಥರ ಪ್ರೆಷರ್ ಇದೆ. ಆ ಬುಕ್ಸ್ಗಳನ್ನು ಓದೋದಕ್ಕಿಂತಲೂ ನಾವೇನು ಮೊಬೈಲ್ ತೊಗೊಂಡು ಓದ್ತೀವಲ್ಲ, ಸ್ವಲ್ಪ ಪ್ರೆಷರ್ ಆಗ್ತದೆ. ಆದಷ್ಟು ಅದೊಮ್ಮೆ ಇದೊಮ್ಮೆ ಅದೊಮ್ಮೆ ಇದೊಮ್ಮೆ ಯಾವ್ದು ಅನುಕೂಲ ಐತಿ ಅದನ್ನ ಬುಕ್ ತೊಗೊಂಡು ಓದ್ಕೊಳ್ಳೋದು ಬೆಟರ್ ನನ್ನ ಪ್ರಕಾರ. ಬುಕ್ಸ್ಗಳನ್ನ ಆದಷ್ಟು ಕಲೆಕ್ಟ್ ಮಾಡ್ಕೋರಿ. ಇನ್ನು ವಿಡಿಯೋಸ್ಗಳು ನೋಡಬೇಕು ಅಂತಂದ್ರೆ, ಯಾರ್ದಾದ್ರೂ ಟೀಚಿಂಗ್ ನೋಡಬೇಕು ಅಂತಂದ್ರೆ ನೀವು ವಿಡಿಯೋಸ್ಗಳ ಮೂಲಕನೇ ನೋಡ್ಲೇಬೇಕು, ಏನು ಮಾಡೋಕ್ಕಾಗಲ್ಲ. ಬುಕ್ಸ್ಗಳ ಜೊತೆಗೆ ಅವ್ರದ್ದು ವಿಡಿಯೋಗಳನ್ನು ಕೇಳಲೇಬೇಕು. ಇದು GK ಬಗ್ಗೆ. ಮತ್ತು SR education ma'am ಅವರು ಆಲ್ರೌಂಡ್ ಎಲ್ಲ ಪ್ರಚಲಿತ ಘಟನೆಗಳ ಬಗ್ಗೆ ಎಲ್ಲ ಹೇಳ್ಕೊಡಾಕ್ತಾರ. ಆ ವಿಡಿಯೋಸ್ಗಳನ್ನ, ಸಿರೀಸ್ಗಳನ್ನ ನಾನು ನೋಡ್ತಿರ್ತೀನಿ. ನೆಕ್ಸ್ಟ್ ಈಗ ಮೇಡಮ್ ಅವ್ರು ನವಚೈತನ್ಯ ಮೇಡಮ್ ಅವರು ಕೂಡ ಒಂದ್ 2-3 ಕ್ಲಾಸ್ಗಳನ್ನ ಮಾಡ್ಯಾರ. ಅದು ಕೂಡ ಚೆನ್ನಾಗಿ ಅನ್ನಿಸ್ತು. ಬಹಳಷ್ಟು ಲೆಂಗ್ದಿ ಇರಂಗಿಲ್ಲ ವಿಡಿಯೋ, ಒಂದು 10 ನಿಮಿಷದಲ್ಲಿ ಅವ್ರು ಮುಗಿಸ್ಬಿಡ್ತಾರ. ಅದನ್ನ ಯಾವಾಗಾದ್ರೂ ಕೆಲಸ ಮಾಡ್ಕೋತಾ ಕೇಳ್ಬೋದು. ಈ ಮೂರನ್ನ ಈಗ ಸ್ಟಾರ್ಟ್ ಮಾಡೀನಿ. ಮತ್ತೇನಾದ್ರೂ ಹೊಸದನ್ನ ಸ್ಟಾರ್ಟ್ ಮಾಡಿದ್ನಿ ಅಂತಂದ್ರ ಬಹಳಷ್ಟು ಎಲ್ಲ ಗುಂಪಿ ಹಾಕೊಂಡು ಕೇಳೋದ್ರಲ್ಲಿ ಅರ್ಥನೇ ಇಲ್ಲ ನಾನು ಅನ್ಸಿದ ಮಟ್ಟಿಗೆ. ನಾವು ಒಂದೆರಡು ಚಾನಲ್ ಅದಕ್ಕೆ ಸಂಬಂಧಪಟ್ಟಂಗೆ ಒಂದ್ ಚಾನಲ್ ಹಿಡ್ಕೊಂಡ್ರೆ ಸಾಕು. ಈಗ ನಾನು GKಗೆ ಒಂದು SR education ma'am ಅವ್ರದ್ದು ಬುಕ್ ಅಂತ ನನ್ನ ತಲೆ ಒಳಗೆ ಫಿಕ್ಸ್ ಆಗೈತಿ. ಸುಮ್ಮನೆ ಯಾವಾಗಾದ್ರೂ ನವಚೇತನ ಮೇಡಮ್ ಅವ್ರು ಜಾಸ್ತಿ ಹಾಕಲ್ಲ ವಿಡಿಯೋಸ್ಗಳು, ಅವ್ರು ಎಷ್ಟು ಹಾಕಿರ್ತಾರೋ ಅಷ್ಟನ್ನ ನೋಡ್ಕೋತೀನಿ. ನೆಕ್ಸ್ಟ್ ಇನ್ನು ಕನ್ನಡಕ್ಕೆ ಬರೋಣ. ಕನ್ನಡ ನೀವು ಎಲ್ಲ ಗ್ರಾಮರ್ ಪಾರ್ಟನ್ನ ಓದ್ಕೊಳ್ಳೇಬೇಕು. ಪ್ರತಿಯೊಂದು ಗ್ರಾಮರ್ ಪಾರ್ಟನ್ನ ಸ್ಟಡಿ ಮಾಡ್ರಿ. ಜೊತೆಗೆ ನಾವು ಈಗ ಹಳೆಗನ್ನಡ, ಹೊಸಗನ್ನಡ ಅಂತಹ ಕವಿಗಳ ಬಗ್ಗೆ ಸ್ವಲ್ಪ ಅಭ್ಯಾಸ ಮಾಡಬೇಕು. ಅದನ್ನು ನಾನು ಟೆಲಿಗ್ರಾಮ್ನೊಳಗ ಒಂದು ಲಿಸ್ಟ್ ಮಾಡಿ ಹಾಕ್ತೀನಿ. ಅದನ್ನು ಅವಾಗ ಅದೇ ಸಿಲೆಬಸ್ಸೇ ಇತ್ತು. ಮತ್ತು ಈಗ ಗ್ರಾಮರ್ ಪಾರ್ಟ್ಸ್ಗಾಗಿ ನೀವು ಆದಷ್ಟು ಈಗ ಬುಕ್ಸ್ಗಳ ಹಿಂದೆ ಏನು ಬರ್ತಾವಲ್ಲ, 5th ಹಿಡಿದು ಸ್ಟಾರ್ಟ್ ಮಾಡ್ರಿ. ಕನ್ನಡ ಸಾಲಿ ಇದು ಈಗೇನು ಗೌರ್ಮೆಂಟ್ ಸ್ಕೂಲ್ನೊಳಗ ಬರ್ತಾವಲ್ಲ, ಅದನ್ನು ನಾ ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕಂತ ಆಲ್ರೆಡಿ ನಾನು ವೆಬ್ಸೈಟಿಂದ ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು ಅಂತ ಹೇಳಿ ಆ ವಿಡಿಯೋವನ್ನು ಹಾಕಿನಿ. ಈ ವಿಡಿಯೋ ಎಂಡಲ್ಲೂ ಕೂಡ ಕೊಟ್ಟಿರ್ತೀನಿ ಲಿಂಕ್, ಅಲ್ಲಿ ನೀವು ನೋಡ್ಕೊರಿ ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು. ಡೌನ್ಲೋಡ್ ಮಾಡ್ಕೊಂಡು ಕೂಡ ಅಭ್ಯಾಸ ಮಾಡ್ಬೋದು. ಸ್ವಲ್ಪ ಬುಕ್ಸ್ಗಳು ಸಿಗೋದು ಕಠಿಣ ಐತಿ, ಅದಕ್ಕೋಸ್ಕರ.
ಗ್ರಾಮರ್ ಅಂತೂ ಆಲ್ಮೋಸ್ಟ್ ಎಲ್ಲರೂ ಸ್ಟಡಿ ಮಾಡ್ತಿರ್ತೀರಿ. ಇಷ್ಟಾದ್ರೆ ಆಯಿತು, ಕನ್ನಡ ಸಿಲೆಬಸ್ಸನ್ನು ಕಳಿಸ್ತೀನಿ ನಾನು. ನೆಕ್ಸ್ಟ್ ಇಂಗ್ಲೀಷಲ್ಲಿ ಗ್ರಾಮರ್ ಪಾರ್ಟನ್ನು ಫುಲ್ ಸ್ಟಡಿ ಮಾಡ್ಬೇಕು ನಾವು. ಅದನ್ನು ನೀವು ಹರ್ದಾಳ್ ಸರ್ದು ನೋಡ್ಕೋರಿ ಸಾಧನಾ ಅಕಾಡೆಮಿ ಒಳಗೆ. ಬಿಟ್ಟರೆ SR education ma'am ಅವರು ಕೂಡ ಪಾಠದ ಹಿಂದೆ ಬರುವಂತಹ ಎಲ್ಲ ಕ್ವೆಶನ್ಸ್ಗಳನ್ನು ತಗೊಂಡು ಒಂದೊಂದು ಟಾಪಿಕ್ ಮೇಲೆ, ಈಗ ಬಹುವಚ ಇದು ಸಿಂಗ್ಯುಲರ ಪ್ಲೂರಲ್ ಮೇಲೆ ಮತ್ತು ಆರ್ಟಿಕಲ್ಸ್ ಮೇಲೆ ಒಂದೊಂದು ಬೇರೆ ಬೇರೆ ವಿಡಿಯೋಸ್ಗಳನ್ನ ಮಾಡಿ ಹಾಕಕತ್ತಾರ. ಅಲ್ಲಿ ನೀವು ನಾವು ಎಲ್ಲ ಬುಕ್ಸ್ಗಳನ್ನ ಓದೋದೇನು, ಅವ್ರ ವಿಡಿಯೋಸ್ಗಳನ್ನ ಕೇಳೋದೇನು ನಿಮಗೆ ಹೆಲ್ಪ್ ಆಗ್ತೈತಿ. ಇವೆರಡು ಚಾನಲನ್ನು ನಾನು ಸಜೆಸ್ಟ್ ಮಾಡ್ತೀನಿ ಇಂಗ್ಲೀಷ್ಗೋಸ್ಕರ. ಆಪ್ಷನಲ್ ಇಂಗ್ಲೀಷ್ ಕೇಳಾಕ್ತಿದ್ರೆ ಅದನ್ನು ನೋಡಿ ಸರ್ಚ್ ಮಾಡಿ ಹೇಳ್ತೀನಿ, ಅದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ. ಅದನ್ನು ಕೂಡ ನಾನು ಸರ್ಚ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಈ ಮೂರು ಸಬ್ಜೆಕ್ಟ್ ಅದು. ನೆಕ್ಸ್ಟ್ ನಾನು ನೋಡಾಕ್ತಿರುವಂತಹ ವಿಡಿಯೋಸ್ಗಳು, ಈಗ ಇನ್ನು ಇಂಗ್ಲೀಷ್ ಅದು ಸ್ಟಾರ್ಟ್ ಮಾಡಿಲ್ಲ, ಇದೇ ವಿಡಿಯೋಸ್ಗಳನ್ನು ನೋಡಿ ನಾನು ಕೂಡ ಸ್ಟಾರ್ಟ್ ಮಾಡೋದು. ನೆಕ್ಸ್ಟ್ ಮ್ಯಾಥ್ಸ್ಗಾಗಿ ಉದಯ ಸ್ಟಡಿ ಸರ್ಕಲ್ ನೋಡ್ರಿ. ನಿಮ್ಗೆ ಹೆಚ್ಚು ಮ್ಯಾಥ್ಸ್ ಬರ್ತಿತ್ತು ಅಂತಂದ್ರೆ ಕ್ವಶನ್ಸ್ಗಳನ್ನ ತಗೊಂಡು ನಾವು ಸ್ಟಡಿ ಮಾಡೋದು ಬೆಟರ್. ಎಷ್ಟು ಕ್ವಶನ್ಸ್ಗಳನ್ನ ಬಿಡಿಸ್ತೀವಿ ಅಷ್ಟು ಒಳ್ಳೇದು. ಕ್ವಶನ್ಸ್ಗಳನ್ನ ಬಿಡಿಸೋದಕ್ಕೋಸ್ಕರ ಬೇಸಿಕ್ ನಾಲೆಜ್ಗಾಗಿ ಉದಯ ಸ್ಟಡಿ ಸರ್ಕಲ್ ನೋಡ್ಕೋರಿ. ಕ್ವಶನ್ಸ್ಗಳು ಬಿಡಿಸ್ಬೇಕು ಅಂತಂದ್ರ 2-3 ಚಾನಲ್ ಅನ್ನ ಸಜೆಸ್ಟ್ ಮಾಡ್ತೀನಿ. ಸ್ಪರ್ಧಾ ಲೈನ್, ಸಾಧನಾ ಅಕಾಡೆಮಿ, ಸ್ಪರ್ಧಾ ಲೈನ್ ಅಥವಾ ಸ್ಪರ್ಧಾ ಕರ್ನಾಟಕ ಮಲ್ಲಿಕಾರ್ಜುನ್ ಸರ್ ಹೇಳ್ತಾರ. ನೆಕ್ಸ್ಟ್ ಇನ್ನೊಂದು ಜೋಗ ಸರ್, ವಿಜಯ್ ಭವ ಚಾನಲ್ ಅಲ್ಲಿ ಜೋಗ ಸರ್ ಅಂತ ಬರ್ತಾರ, ಅವರು ಕೂಡ ಹೇಳ್ತಾರ. ಅವರು ಆಪ್ಟಿಟ್ಯೂಡ್ಸ್, ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್ಸ್ಗಳ ಮೇಲೆ ಒಂದು ಸೀರೀಸೇ ಮಾಡ್ಯಾರ, ಅಲ್ಲಿ ನೀವು ನೋಡ್ಬೋದು. ಮ್ಯಾಥ್ಸ್ ಅನ್ನ ಬೇಸಿಕ್ ನಾಲೆಜ್ ಬೇಕು ಅಂದ್ರೆ ಉದಯ ಸ್ಟಡಿ ಸರ್ಕಲ್ದು ನೋಡ್ಕೊರಿ. ನಂತರ ನಿಮ್ಗೆ ಇದು ಯಾವುದು ಇದು ಆಗ್ಲಿಲ್ಲ ಅಂದ್ರೆ ನೀವು ಕ್ಲಾಸ್ಗಳನ್ನ ಹಚ್ಕೊಳ್ಳೋದು ಬೆಟರ್. ನಿಮ್ಗೆ ಇದು ಯಾವುದು ಅರ್ಥ ಆಗ್ಲಿಲ್ಲ ಅಂತಂದ್ರ ಆನ್ಲೈನ್ ಕ್ಲಾಸ್ಗಳನ್ನ ಹಚ್ಕೊಳ್ಳೋದು ಬೆಟರ್. ಅದು ಅದ್ರ ಬಗ್ಗೆ ನನಗೆ ಐಡಿಯಾ ಇಲ್ಲ. ನಾನು ಲಾಸ್ಟ್ ಒಂದು ವಿಡಿಯೋದಲ್ಲಿ ಹೇಳಿನಿ, ಆನ್ಲೈನ್ ಕ್ಲಾಸ್ಗಳ ಬಗ್ಗೆ ನಾ ಐಡಿಯಾನೇ ಇಲ್ಲ. ಅದನ್ನೊಂದು ಕಮೆಂಟ್ ವಿಡಿಯೋದಲ್ಲಿ ಹೇಳಬೇಕಾಗಿತ್ತು, ಅದನ್ನು ಹೇಳಲೇ ಇಲ್ಲ. ಎಲ್ಲರೂ ಕೇಳಾಕತ್ತಿದ್ರು ನೀವು ಯಾವ ಆನ್ಲೈನ್ ಕ್ಲಾಸನ್ನ ಹಚ್ಕೊಂಡಿರ ಅಂತ ಹೇಳಿ. ಇಲ್ಲಿವರೆಗೂ ನಾ ಯಾವ ಆನ್ಲೈನ್ ಕ್ಲಾಸು ಹಚ್ಕೊಂಡಿಲ್ಲ, ಯಾವ ಆನ್ಲೈನ್ ಕ್ಲಾಸ್ಗಳನ್ನು ಕೂಡ ನಾನು ಅಟೆಂಡ್ ಮಾಡಲ್ಲ, ತಗೊಂಡಿಲ್ಲ. ನಾನೇ ಸೆಲ್ಫ್ ಸ್ಟಡಿ ಮಾಡಾಕತ್ತೀನಿ. ಇದು ನನಗೆ ಬೆಸ್ಟ್ ಮೆಥಡ್ ಅಂತ ಅನಿಸ್ತೈತಿ. ವಿಡಿಯೋಸ್ಗಳನ್ನ ನೋಡ್ತೀನಿ ಎಲ್ಲರದು, ಯಾರ್ದು ಇಷ್ಟ ಅನಿಸ್ತೈತೆ ಅವ್ರದ್ದು ಒಂದು ಸಬ್ಜೆಕ್ಟ್ ವೈಸ್ ಒಂದು ಇಟ್ಕೊಂಡಿರ್ತೀನಿ, ಇವ್ರದೇ ನೋಡಬೇಕು ಅಂತೇಳಿ ಅವ್ರದನ್ನೇ ನೋಡ್ತೀನಿ. ಇದು ಮ್ಯಾಥ್ಸ್ಗಾಗಿ ಆಯಿತು. ನೆಕ್ಸ್ಟ್ ಬೇಸಿಕ್ ನಾಲೆಜ್ಗಂತೂ ಉದಯ ಸರ್ದು, ಉಳುಕಿದ್ದಕ್ಕೆ ನಾನು 3 ಚಾನೆಲ್ಗಳನ್ನು ಸಜೆಸ್ಟ್ ಮಾಡೀನಿ. ಬುಲ್ಬುಲೆ ಸರ್ದು ನೋಡ್ಬೋದು ಸಾಧನಾ ಅಕಾಡೆಮಿ ಒಳಗೆ, ನೆಕ್ಸ್ಟ್ ಮಲ್ಲಿಕಾರ್ಜುನ್ ಸರ್ದು ನೋಡ್ಬೋದು ಸ್ಪರ್ಧಾ ಕರ್ನಾಟಕ ಚಾನಲಲ್ಲಿ. ಜೊತೆಗೆ ಅವ್ರದ್ದು ಆನ್ಲೈನ್ ಕ್ಲಾಸ್ಗಳು ಅದಾವ, ಬೇಕಿದ್ರೆ ಜಾಯಿನ್ ಆಗ್ರಿ. ನೆಕ್ಸ್ಟ್ ಇದು ವಿಜಯ್ ಭವ ಸರ್ದು ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್ಸ್, ಇದು ಕ್ವಶನ್ ಆನ್ಸರ್ಸ್ಗಳನ್ನ ಬಿಡಿಸ್ಲಿಕ್ಕೆ ಅಲ್ಲಿ ಅವ್ರದ್ದೇ ನೀವು ಈ 3 ಸರ್ದನ್ನೇ ಮೆಂಟಲ್ ಎಬಿಲಿಟಿ ಕೂಡ ನೀವು ಮಾಡ್ಬೋದು. ಮೆಂಟಲ್ ಎಬಿಲಿಟಿ ಒಂದ್ 2-3 ಕ್ವಶನ್ಸ್ ಬರ್ತಾವು, ಅದನ್ನು ನೀವು ಪ್ರಾಕ್ಟೀಸ್ ಮಾಡ್ಬೋದು ಅವ್ರ ವಿಡಿಯೋಸ್ಗಳನ್ನೇ ನೋಡಿಕೊಂಡು. ನೆಕ್ಸ್ಟ್ ಸೈನ್ಸ್ಗಾಗಿ, ಸೈನ್ಸ್ ಅಂತೂ ನಾನು ಬುಕ್ಸ್ ಓದಾಕ್ತೀನಿ, ಜೊತೆಗೆ ಮುನಿರಾಜ್ ಸರ್ದು ವಿಡಿಯೋಸ್ಗಳನ್ನು ನೋಡ್ತೀನಿ ಸೈನ್ಸ್ಗೆ ಸಂಬಂಧಪಟ್ಟಂಗೆ. ಕೆಲವೊಂದಿಷ್ಟು ಉದಯ ಸ್ಟಡಿ ಸರ್ಕಲಲ್ಲಿ ಉದಯ ಸರ್ ಕೂಡ ಹಾಕಿರ್ತಾರ. ಟಾಪಿಕ್ ಮೇಲೆ ಡಿಪೆಂಡ್ ಆಗ್ತದೆ, ಅವ್ರು ಯಾವ ಟಾಪಿಕ್ ಹೇಳಾಕ್ತಾರ ನಾನು ಅದು ಕವರ್ ಮಾಡ್ಕೊಂಡಿದ್ನಿ ಅಂತಂದ್ರೆ ಅವರು ಸೈನ್ಸ್ನು ಹೇಳಾಕ್ತಾರ, ಮ್ಯಾಥ್ಸು ಹೇಳಾಕ್ತಾರ. ಮುನಿರಾಜ್ ಸರ್ ಕಂಪ್ಯೂಟರ್ ಜೊತೆಗೆ ಇದು ಸೈನ್ಸ್ ಕೂಡ ಹೇಳ್ತಾರ ಅವ್ರು. ಅವ್ರದ್ದು ಎಲ್ಲ ವಿಡಿಯೋಸ್ಗಳು ಚಲೋ ಅದಾವ. ಸೈನ್ಸ್ ಮಾತ್ರ ಬೆಸ್ಟ್ ಐತೆ ಅವ್ರದ್ದು ಕೂಡ. ಇಷ್ಟನ್ನ ಬುಕ್ಸ್ಗಳ ಜೊತೆಗೆ ಮುನಿರಾಜ್ ಸರ್ದು ಸೈನ್ಸ್ ವಿಡಿಯೋಸ್ಗಳನ್ನ ನೋಡ್ತೀನಿ. ನೆಕ್ಸ್ಟ್ ಇನ್ನು ಕಂಪ್ಯೂಟರ್ಗಾಗಿ MG academy ಅವ್ರದ್ದು ಯಾರೋ ಒಬ್ರು ಸಜೆಸ್ಟ್ ಮಾಡಿದ್ರು. ಬಹಳಷ್ಟು ದಿವಸಗಳ ಹಿಂದೆ ಒಂದು ವಿಡಿಯೋವನ್ನು ನೋಡಿದ್ದೆ, ನನಗೂ ಚಲೋ ಅನ್ಸಿತ್ತು. ಬಟ್ ಬುಲ್ಬುಲೆ ಸರ್ದು ಸ್ವಲ್ಪ ಇಂಗ್ಲಿಷ್ ವರ್ಡ್ಸ್ಗಳು, ಇವರು ಕೂಡ ಇಂಗ್ಲಿಷ್ ವರ್ಡ್ಸ್ಗಳು ಫುಲ್ ಹೇಳ್ಯಾರ. ಬಟ್ ಕೆಲವೊಂದಿಷ್ಟು ಜನ ಬೇಡ, ಅದು ನಮ್ಗೆ ಯಾಕೋ ಇದು ಆಗ್ಲಿಲ್ಲ ಅಂತಂದ್ರೆ ಅದನ್ನು ಕೇಳೋರು ಬಹಳಷ್ಟು ಜನ ಸಜೆಸ್ಟ್ ಮಾಡ್ಯಾರ. ಒಂದಿಷ್ಟು ಜನ ಬುಲ್ಬುಲೆ ಸರ್ದು ನೋಡ್ಬೋದು, MG academy ಸರ್ದು ಕೂಡ ನೋಡ್ಬೋದು. ಎರಡು ನಾನು ಶೇರ್ ಮಾಡೀನಿ ವಿಡಿಯೋಸ್ಗಳನ್ನು. ನೆಕ್ಸ್ಟ್ ಕಂಪ್ಯೂಟರ್ ಆಯಿತು. ಕಂಪ್ಯೂಟರ್ ಬುಕ್ ಬಗ್ಗೆ ಹೇಳ್ತೀನಿ. ಅದೇ ಸುನೀಲ್ ರಾಠೋಡ್ ಸರ್ದು ತಗೋರಿ, ಏನು ಸುನೀಲ್ ಚವ್ಹಾಣ್ ಸರ್ದು MG academy ಒಳಗೆ ಏನು ಸರ್ ಹೇಳ್ತಾರಲ್ಲ ಅವ್ರದ್ದೇ ಬುಕ್ ಐತಿ, ನನಗೆ ಚಲೋ ಅನ್ನಿಸ್ತು. ಬುಲ್ಬುಲೆ ಸರ್ದು ಇಬ್ರದ್ದು ಬುಕ್ಸ್ ಐತಿ, ಯಾವ್ದಾದ್ರು ಒಂದು ಚಾಯ್ಸ್ ಮಾಡ್ಕೊಂಡು ತಗೋರಿ. ನಾನಿನ್ನ ಅದು ಪರ್ಚೇಸ್ ಮಾಡಲಿಲ್ಲ. ಭಾಳಷ್ಟು ಜನ ಕಮೆಂಟ್ ಮಾಡಾಕ್ತಿದ್ರು ಬುಕ್ ಬಗ್ಗೆ ಹೇಳಿಲ್ಲ ಅಂತೇಳಿ. ಅವ್ರದರ ತಗೋರಿ, ಬುಲ್ಬುಲೆ ಸರ್ದರ ತಗೋರಿ, ಇಲ್ಲ ಅಂದ್ರೆ MG ಅಕಾಡೆಮಿಯಲ್ಲಿ ಸರ್ ಸುನೀಲ್ ಸರ್ ಬರ್ದಿರುವಂತಹ ಬುಕ್ ಅದು, MG ಅಕಾಡೆಮಿದಲ್ಲ, ಸುನೀಲ್ ಚವ್ಹಾಣ್ ಸರ್ದೈತಿ, ಅದನ್ನ ತಗೋಬಹುದು. ನೆಕ್ಸ್ಟ್ ಇನ್ಯಾವ್ದು ಉಳಿತು? ಸೈನ್ಸ್, ಮ್ಯಾಥ್ಸ್ ಆಯಿತು, ಕಂಪ್ಯೂಟರ್ ಅವೇರ್ನೆಸ್ ಆಯಿತು, ಇಂಗ್ಲೀಷ್, ಕನ್ನಡ, ಇನ್ನೊಂದು ಯಾವ್ದು ಉಳ್ಕೋತು? ಸೈಕಾಲಜಿ. ಸೈಕಾಲಜಿ ಅಂತಲೂ ನಾನು ವಾಮದೇವಪ್ಪ ಪುಸ್ತಕವನ್ನು ಓದ್ತೀನಿ. ಕೆಲವೊಂದಿಷ್ಟು ನ್ಯೂ ಟಾಪಿಕ್ಸ್ಗಳ ಮೇಲೆ ಮುಲ್ತಾನ್ ಸರ್ ಹೇಳ್ಕೊಟ್ಟಾರ. ಹಂಗೇನಾದ್ರೂ ಇಂಪಾರ್ಟೆಂಟ್ ಟಾಪಿಕ್ಸ್ ಇದ್ದು ಅಂದ್ರೆ ನಾನು ನೋಡ್ತಿದ್ನಿ ಅಂತಂದ್ರೆ ಮುಲ್ತಾನ್ ಸರ್ ವಿಡಿಯೋಸ್ಗಳನ್ನ ಶೇರ್ ಮಾಡ್ತೀನಿ ನಿಮಗೆ.
ಇದ್ರೊಳಗೆ ಟೆಲಿಗ್ರಾಮಲ್ಲಿ ಶೇರ್ ಮಾಡ್ತೀನಿ. ಮತ್ತು ನಾನು ಓದಬೇಕಾದ್ರೂ ಕೂಡ ಸ್ಟಡಿ ವ್ಲಾಗ್ಸ್ಗಳಲ್ಲಿ ಹೇಳ್ತೀನಿ ನಿಮಗೆ. ಜೊತೆಗೆ SR education ma'am ಅವ್ರದ್ದು ನೋಡ್ಕೋತೀನಿ. ನೀವು ಸೋಷಿಯಲ್ ಸ್ಟಡೀಸ್ಗಾಗಿ ಮ್ಯಾಮ್ ಅವ್ರದ್ದು ಜಿಯೋಗ್ರಫಿ ವಿಡಿಯೋಸ್ಗಳನ್ನು ನೋಡ್ಕೊಳ್ಳೋದು ಬೆಟರ್. ಇಲ್ಲಿಗೆ ಒಂದು ಹಂತಕ್ಕೆ ನಿಮ್ದು ಯಾವ ರೀತಿ ನೀವು ಅಭ್ಯಾಸವನ್ನು ಸ್ಟಾರ್ಟ್ ಮಾಡ್ಕೋಬೇಕು, ನಾನು ಯಾವ ವಿಡಿಯೋಸ್ಗಳನ್ನು ನೋಡ್ತೀನಿ, ಯಾವ ಬುಕ್ಸ್ಗಳನ್ನು ಓದಾಕ್ತೀನಿ ಅಂತ ಹೇಳಿ ನಿಮಗೆ ಇನ್ಫಾರ್ಮ್ ಮಾಡೀನಿ. ಇದ್ರ ಮೇಲೆ ನಿಮ್ಮ ಸ್ಟಡಿಯನ್ನು ಸ್ಟಾರ್ಟ್ ಮಾಡ್ಕೋರಿ. C&R rule ಬಂದ ಮೇಲೆ ಒಂದು ಲಿಸ್ಟ್ ಪ್ರಿಂಟ್ಔಟ್ ತಕ್ಕೊಂಡು ಯಾವ ಓದಿವಿ ರೈಟ್ ಮಾರ್ಕ್ ಮಾಡ್ಕೋತಾನೆ, ಯಾವ್ದು ಓದಿಲ್ಲ ಅದ್ರ ಬಗ್ಗೆ ಅಭ್ಯಾಸ ಮಾಡೋದಕ್ಕೆ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋ ನಿಮಗೆಲ್ಲ ಹೆಲ್ಪ್ ಆಯಿತು ಅಂತ ಅನ್ಕೊಂಡಿನಿ. ಹೆಲ್ಪ್ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು.